ತಸ್ಯೈ ದಿಶೆ ಸತತಮಂಜಲಿರೇಶ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಲಯ ನಾಟಕ ನಿತ್ಯ ಸಾಕ್ಷಿ ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ದುರ್ಗೆ ಸ್ಮೃತಾ ಹರಸಿ ಭೀತಿಮಶೇಷ ಜಂತೋಃ ಸ್ವಸ್ಥೈ ಸ್ಮೃತಾ ಮತಿಮತೀವ ಶುಭಾಂ ದದಾಸಿ. ದಾರಿದ್ರ್ಯ ದುಃಖ ಭಯಹಾರಿಣಿ ಕಾತ್ವದನ್ಯ ಸರ್ವೋಪಕಾರಕರಣಾಯ ಸದಾರ್ದ್ರಚಿತ್ತ. ನಮಃ ಶಿವಾಯ ಸಾಂಬಾಯ ಸಗಣಾಯ ಸಸೂನವೇ ಸನಂದಿನೇ ಸಗಂಗಾಯ ಸವೃಷಾಯ ನಮೋ ನಮಃ. ಪುಣ್ಯಕ್ಷೇತ್ರ ಗೋಕರ್ಣ, ಪುಣ್ಯಭೂಮಿ ಅಶೋಕೆ, ಚಾತುರ್ಮಾಸ್ಯದ ಪರಮ ಪಾವನವಾದ ಶುಭ ಕಾಲ, ಸಹಸ್ರಚಂಡಿ ಮಹಾಯಾಗದ ಪೂರ್ಣಾಹುತಿಯ ಶುಭ ಸಂದರ್ಭ, ರಮ್ಯತೆ ದಿವ್ಯತೆಗಳು ಮೈವೆತ್ತಿರತಕ್ಕಂಥ ಒಂದು ಸನ್ನಿವೇಶ, ಅತ್ಯಂತ ರಮ್ಯವಾಗಿರ್ತಕ್ಕಂಥ ಈ ಪರಿಸರದಲ್ಲಿ, ಅತ್ಯಂತ ದಿವ್ಯವಾದ ಒಂದು ವಾತಾವರಣದಲ್ಲಿ ನಾವೆಲ್ಲ ಭಾಗ್ಯವಂತರು ಇದ್ದೇವೆ. ಯಾಕೆಂದರೆ ಇಂತಹ ಕಾಲ ದೇಶ ಸನ್ನಿವೇಶಗಳಲ್ಲಿ ಯಾರು ಮಿಂದೇಳ್ತಾನೋ ಅವನ ಜೀವನ ಕೃತಾರ್ಥವಾಗ್ತದೆ ಅಂತ ಮಹಾಬಲೇಶ್ವರ ಭಟ್ರು ಹೇಳಿದ ಹಾಗೆ ಕೆಲವು ಒಳ್ಳೆಯ ಘಟನೆಗಳು ಗೊತ್ತಿಲ್ಲದೆ ನಾವು ಪ್ರಯತ್ನ ಪಡದೆ ನಡೆದು ಹೋಗ್ತವೆ. ಇದು ಅಂಥದ್ದೊಂದು ಸನ್ನಿವೇಶ ಎಂಬುದಾಗಿ ನಾವು ಭಾವಿಸ್ತೇವೆ. ದೇವರು ಎಂದರೆ ಬಹಳ ದೊಡ್ಡದು, ತಾಯಿ ಅಂದರೆ ಕಡಿಮೆ ದೊಡ್ಡವಳಲ್ಲ ಅವಳು. ದೇವರಿಗಿಂತ ಕಡಿಮೆ ಇಲ್ಲ ತಾಯಿಯ ಸ್ಥಾನದ ಮಹತ್ವ. ಅದೆರಡೂ ಸೇರಿದರೆ ಅದೆಷ್ಟು ದೊಡ್ಡದಿರ್ಬೋದು ಅಂತ. ದೇವರೂ ಹೌದು, ತಾಯಿಯೂ ಹೌದು. ದೇವರು ತಾಯಿಯಾಗಿ ಪ್ರಕಟವಾಗುವಂಥದ್ದು, ತಾಯಿಯ ರೂಪದಲ್ಲಿ ದೇವರು ಪ್ರಕಟವಾಗುವಂಥದ್ದು. ಒಂದೋ ಎರಡೋ ದೇವರು ಅಲ್ಲ, ಎಲ್ಲ ದೇವರುಗಳು ತಮ್ಮ ಶಕ್ತಿಯನ್ನು ಹೊರಹಾಕಿ ಅವೆಲ್ಲವೂ ಸಂಗಮಗೊಂಡು ಒಂದು ಮಹಾದೇವಿಯಾಗಿ ವಿಶ್ವವ್ಯಾಪಿನಿಯಾಗಿ ಪ್ರಕಟಗೊಂಡು ಕೊಂಡಂಥ ಒಂದು ದಿವ್ಯ ಸ್ವರೂಪ ಇದೆಯಲ್ಲ, ಅದಕ್ಕಿಂತ ದೊಡ್ಡದನ್ನು ಕಲ್ಪನೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಂತಹ ಮಾತೃ ಚೈತನ್ಯಕ್ಕೆ ಇವತ್ತು ಒಂದು ಸಂತರ್ಪಣೆ ನಡೆದಿದೆ ಇಲ್ಲಿ ಮಂತ್ರಪೂರ್ವಕವಾಗಿರ್ತಕ್ಕಂಥ ಆಹುತಿಗಳಿಂದ. ಅಂತಹದ್ದೊಂದು ಅದ್ಭುತವಾದ ಒಂದು ಸಂದರ್ಭ. ನಾವೆಲ್ಲಿ ಕೂತ್ಕೊಂಡಿದ್ದೇವೋ, ಎಲ್ಲಿ ಸಹಸ್ರಚಂಡಿಯ ಮಹಾಯಾಗ ನಡೆದಿದೆಯೋ ಈ ಸ್ಥಳ ಮೊದಲು ಹೀಗಿರಲಿಲ್ಲ.
ಯಾರು ವರ್ಷಗಟ್ಟಲೆ ಮೊದಲು ಈ ಸ್ಥಳ ನೋಡಿದಾರೋ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಈ ಸ್ಥಳ ಹೀಗಿರಲಿಲ್ಲ, ಇದಿಷ್ಟು ಎತ್ತರ ಇರಲಿಲ್ಲ, ಇದು ಸಮಭೂಮಿಯಾಗಿರಲಿಲ್ಲ. ಇಲ್ಲೊಂದು ಪ್ರಪಾತ ಇತ್ತು. ನಾವು ಹಳ್ಳಿ ಭಾಷೆಯಲ್ಲಿ ಕೊರಕಲು ಅಂತ ಹೇಳ್ತೇವೆ. ಅಂತಹ ದೊಡ್ಡ ಪ್ರಪಾತ ಇದ್ದಂಥ ಪ್ರದೇಶ. ಅದೇನೋ ನಮ್ಮ ದೇವಶ್ರವ ಶರ್ಮರಿಗೆ ಒಂದು ಮನಸ್ಸು ಬಂತು, ಇದನ್ನ ಮಣ್ಣು ತುಂಬಿ ಸಮ ಮಾಡಬೇಕು ಅನ್ನೋ ಮನಸ್ಸು ಬಂತು. ನಮಗೂ ಹ್ಞೂ ಅಂತ ಅನ್ನಿಸ್ತು. ಎಷ್ಟು ಮಣ್ಣು ಇಲ್ಲಿ ಬಿದ್ದಿದೆ ಅನ್ನೋದಕ್ಕೆ ಲೆಕ್ಕ ಇಲ್ಲ. ಅಂತೂ ಈ ಒಂದು ಪ್ರಪಾತವು ಸಮಭೂಮಿಯಾಯಿತು. ಅದು ಇವತ್ತು ಸಾರ್ಥಕ ಆಯಿತು. ಯಾಕೆಂದರೆ ಇಷ್ಟಾರು ಹೋಮ ಹವನಗಳು ಅನುಷ್ಠಾನಗಳು ನಡೆದು ಕೊನೆಯಲ್ಲಿ ಸಹಸ್ರಚಂಡಿ ಮಹಾಯಾಗವೇ ಇಲ್ಲಿ ಯಾವಾಗ ನೆರವೇರುತ್ತೋ ಇಲ್ಲಿ ಬಿದ್ದ ಒಂದೊಂದು ಹಿಡಿ ಮಣ್ಣಿಗೂ ಕೂಡ ಬಹಳ ದೊಡ್ಡ ಸಾರ್ಥಕತೆ, ಬಹಳ ದೊಡ್ಡ ಅರ್ಥ ಬಂತು ಎಂಬುದಾಗಿ ನಾವು ಭಾವಿಸ್ತೇವೆ. ಅಲ್ಲೊಂದು ಸಂದೇಶ ಕೂಡ ಇದೆ. ಯಾರು ಮಾಡಿದ್ದು ಇದನ್ನು ಅಂದರೆ ದೇವಿಯೇ ಮಾಡಿದ್ದು. ತನ್ನ ಯಾಗವನ್ನು ನಡೆಸಿಕೊಳ್ಳುವ ಸಲುವಾಗಿ ಬಹುಶಃ ದೇವಿಯೇ ಈ ಪ್ರಪಾತವನ್ನು ಸಮಭೂಮಿಯನ್ನಾಗಿ ಮಾಡಿಸಿಕೊಂಡಿದ್ದಾಳೆ, ಪ್ರೇರಣೆ ಕೊಟ್ಟು ಎಂಬುದಾಗಿ ನಾವು ಭಾವಿಸ್ತೇವೆ. ಸಂದೇಶ ಏನು ಅಂದರೆ, ಯಾರು ದೇವಿಯನ್ನು ಶರಣು ಹೋಗುತ್ತಾರೋ ಅವರ ಬದುಕು ಎಂಥ ಪ್ರಪಾತದಲ್ಲಿದ್ದರೂ ಕೂಡ ಮೇಲೆ ಬಂದು ಸಮಭೂಮಿಯಾಗಿ ಮಾರ್ಪಡಲಿಕ್ಕೆ ಸಾಧ್ಯ ಇದೆ. ನೀವು ಎಂಥ ಪಾತಾಳದಲ್ಲಿರಿ, ಎಂಥ ಅನಾಹುತಗಳ ಮಧ್ಯೆ ಇರಲಿ, ಎಂಥ ಒಂದು ಕ್ಲೇಶದಲ್ಲಿರಿ, ಆದರೆ ನೀವು ಒಂದು ಸಂಕಲ್ಪ ಮಾಡಿದರೆ ಸಾಕು, ದೇವಿಯ ಸೇವೆಯ ಸಂಕಲ್ಪ ಮಾಡಿದರೆ ಸಾಕು, ಆಕೆ ನಿಮ್ಮ ಬದುಕನ್ನು ಮೇಲಕ್ಕೆತ್ತಿ ಸಮಭೂಮಿಯಾಗಿಸ್ತಾಳೆ ಎಂಬ ಸಂದೇಶವನ್ನು ನಾವಿಲ್ಲಿ ಸ್ವೀಕಾರ ಮಾಡ್ತೇವೆ. ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಈ ಸಹಸ್ರಚಂಡಿ ಹವನ. ಅಂದರೆ ಇಲ್ಲಿ ಒಂದು ಲಕ್ಷ ಆಹುತಿ ಬಿದ್ದಿದೆ ನವಾರಣ ಮಂತ್ರಗಳಿಂದ. ಒಂದು ಲಕ್ಷ ನವಾರಣ ಮಂತ್ರಗಳಿಂದ ದಿನಕ್ಕೆ ಇಪ್ಪತ್ತು ಸಾವಿರದಂತೆ ಇವತ್ತು ಈ ಒಂದು ಲಕ್ಷ ಆಜ್ಯಾಹುತಿಗಳು. ಹಾಗೆ ಒಂದು ಸಹಸ್ರ ಸಪ್ತಶತಿ ಪಾರಾಯಣ, ಏಳ್ನೂರು ಮಂತ್ರಗಳ ಸಪ್ತಶತಿ ಪಾರಾಯಣ, ಒಂದು ಸಹಸ್ರಾವರ್ತ, ಅಷ್ಟು ಆಹುತಿಗಳು ಇಲ್ಲಿ ಬಿದ್ದಿದ್ದಾವೆ. ನಾನ್ನೂರ ಎಂಬತ್ತು ವೈದಿಕರು ಇಲ್ಲಿ ಪಾರಾಯಣ ಮಾಡಿದ್ದಾರೆ, ಹಾಗೆ ಅನುಷ್ಠಾನ ಮಾಡಿದ್ದಾರೆ. ಅದೆಲ್ಲದರ ಫಲವಾಗಿ ಈ ಕಾರ್ಯಕ್ರಮ ಇವತ್ತೆಲ್ಲ ಈ ರೀತಿ ನಡೀತಾ ಇರ್ತಕ್ಕಂಥದ್ದು. ಇಲ್ಲಿಯ ನಮ್ಮ ರಾಜವರ್ಧನ ಎಂಬ ಒಬ್ಬ ಇಲ್ಲಿ ವೈದಿಕ ಎಪ್ಪತ್ತು ಪಾರಾಯಣ ಮಾಡಿದ್ದಾನೆ. ಪ್ರತಿನಿತ್ಯ ಇಲ್ಲಿಗೆ ಬಂದು ಎಪ್ಪತ್ತು ಪಾರಾಯಣ ಮಾಡಿದ್ದುಂಟು. ಹಾಗೆ ಈ ಊರಿನ ವೈದಿಕರು ಅದು ಎಷ್ಟರ ಮಟ್ಟಿಗೆ ಇಲ್ಲಿ ಸೇವೆಯನ್ನು ಮಾಡಿದ್ದಾರೆ ಅಂದರೆ ಅದನ್ನು ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಗೋಕರ್ಣದ ಇಡೀ ವೈದಿಕ ಸ್ತೋಮದ ಒಂದು ಸೇವೆಯ ಫಲವಾಗಿ ಈ ಕಾರ್ಯಕ್ರಮ ಈ ರೂಪದಲ್ಲಿ ಇಲ್ಲಿ ನೆರವೇರಿರ್ತಕ್ಕಂಥದ್ದು. ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಸಪ್ತಶತಿಯ ಬಗ್ಗೆ ನಾವೇನಾದರೂ ಉಲ್ಲೇಖ ಮಾಡಬೇಕು ಇಲ್ಲಿದ್ದರೆ ಸಾವಿರದ ಐವತ್ತು ಪಾರಾಯಣ ಆಗಿ ಅದರಲ್ಲಿ ಒಂದು ಅದರ ಒಂದು ದಶಾಂಶ ಹವನ ಇದೆಲ್ಲ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಸಪ್ತಶತಿಯ ಒಂದು ಸನ್ನಿವೇಶವನ್ನು ನಾವು ಉಲ್ಲೇಖ ಮಾಡ್ತಿದ್ರೆ ಅದು ಪೂರ್ಣವಾಗಲಿಕ್ಕಿಲ್ಲ. ಸಪ್ತಶತಿಯಲ್ಲಿ ಮೂರು ಭಾಗ ಇದೆ. ಪ್ರಥಮ ಚರಿತ್ರ, ಮಧ್ಯಮ ಚರಿತ್ರ, ಉತ್ತಮ ಚರಿತ್ರ ಎಂಬುದಾಗಿ ಮೂರು ಭಾಗ ಇದೆ. ಮಹಾಕಾಲಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ. ಮೂರು ಬಾರಿ ದೇವಿಯ ಆವಿರ್ಭಾವವನ್ನು ಸಪ್ತಶತಿ ವರ್ಣನೆ ಮಾಡಿದೆ. ಅದನ್ನು ಗಮನಿಸಿದರೆ ದೇವಿ ಎಲ್ಲಿದ್ದಾಳೆ ಎಂಬುದು ನಮಗೆ ಗೊತ್ತಾಗ್ತದೆ ಅಂತ. ದೇವಿ ಇರುವುದೆಲ್ಲಿ?
ಪ್ರಥಮ ಚರಿತ್ರ ಅದೊಂದು ಬಹಳ ವಿಕಟ ಸನ್ನಿವೇಶ. ವಿಶ್ವಪಾಲಕ ಶಕ್ತಿ ನಿದ್ರಿಸಿದೆ, ಯೋಗ ನಿದ್ರೆಯಲ್ಲಿದೆ. ಆ ವಿಶ್ವಪಾಲಕನ ಕಿವಿಯ ಒಳಗಿನಿಂದಲೇ, ಕರ್ಣ ಮಲದಿಂದಲೇ ಇಬ್ಬರು ರಾಕ್ಷಸರು ಹುಟ್ಟಿ ಬರ್ತಾರೆ. ಎಲ್ಲೋ ದೂರದಿಂದ ಅಲ್ಲ, ಒಳಗಿನಿಂದಲೇ ಅಂತ. ಮಧು ಮತ್ತು ಕೈಟಭ ಎಂಬ ಇಬ್ಬರು ರಾಕ್ಷಸರು ಹುಟ್ಟಿ ಬರ್ತಾರೆ. ಹುಟ್ಟಿದ ಕೂಡಲೇ ಬ್ರಹ್ಮನನ್ನು ಕೊಲ್ಲಲಿಕ್ಕೆ ಅವರು ಮುಂದಾಗ್ತಾರೆ, ಬ್ರಹ್ಮನನ್ನು ಆಕ್ರಮಿಸ್ತಾರೆ. ಆ ಸಮಯದಲ್ಲಿ ಬ್ರಹ್ಮನು ವಿಷ್ಣುವನ್ನು ಪ್ರಾರ್ಥನೆ ಮಾಡ್ತಾನೆ, ದೇವಿಯನ್ನು ಪ್ರಾರ್ಥನೆ ಮಾಡ್ತಾನೆ. ಯಾಕೆಂದರೆ ವಿಷ್ಣು ಎಚ್ಚೆತ್ತುಕೊಳ್ಬೇಕು ಅಂದರೆ ಎಬ್ಬಿಸೋರು ಬೇಕು. ಯಾರು ಎಬ್ಬಿಸ್ಬೇಕು ಅಂದರೆ ಯಾರು ಮಲಗಿಸಿದಾರೋ ಅವರು ಎಬ್ಬಿಸ್ಬೇಕು. ಯೋಗ ನಿದ್ರೆ ವಿಷ್ಣುವನ್ನು ಆ ಒಂದು ಶಯನಾವಸ್ಥೆಯಲ್ಲಿ ಪವಡಿಸುವಂತೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಆಕೆಯನ್ನು ಸ್ತುತಿ ಮಾಡುವಾಗ ಆಕೆ ಎದ್ದು ಬಂದಳು. ಎಲ್ಲಿಂದ ಅಂದರೆ ಒಳಗಿನಿಂದ, ವಿಷ್ಣು ದೇವರ ಸ್ವರೂಪದ ಒಳಗಿನಿಂದ. ಏವಂ ಸ್ತುತ ತದಾ ದೇವಿ ತಾಮಸಿ ತತ್ರ ವೇಧಸ ವಿಷ್ಣೋ ಪ್ರಬೋಧನಾರ್ಥಾಯ ನಿಹಂತುಂ ಮಧುಕೈಟಭೌ ನೇತ್ರಾಸ್ಯ ನಾಸಿಕಾ ಬಾಹು ಹೃದಯೇಭ್ಯ ತಥೋರಸಃ ನಿರ್ಗಮ್ಯ ದರ್ಶನೇ ತಸ್ಥೌ ಬ್ರಹ್ಮಣಃ ಅವ್ಯಕ್ತ ಜನ್ಮನಃ. ಶ್ರೀ ಮಹಾವಿಷ್ಣುವಿನ ನೇತ್ರ, ಆಸ್ಯ ಬಾಯಿ, ನಾಸಿಕ ಮೂಗು, ಬಾಹು, ಹೃದಯ ಮತ್ತು ಎದೆ, ಹೀಗೆ ವಿಷ್ಣುವಿನ ಸಮಸ್ತ ದೇಹ ಭಾಗಗಳಿಂದ ಆಕೆ ಪ್ರಕಟವಾಗ್ತಾಳೆ. ಆಕೆ ಮತ್ತೇನೋ ಅನುಗ್ರಹ ಮಾಡುವ ಸಂದರ್ಭವೇ ಬರೋದಿಲ್ಲ. ವಿಷ್ಣು ದೇವರನ್ನು ಬಿಟ್ಟು ಎದ್ದು ಬಂದಿದ್ದೇ ಸಾಕು, ವಿಷ್ಣುವು ಎಚ್ಚೆತ್ತುಕೊಳ್ಳೋದ್ರಿಂದ ಮುಂದಿನ ಕಾರ್ಯ ನಿರಾತಂಕವಾಗಿ ನಡೀತು. ಮಧುಕೈಟಭರ ಸಂಹಾರವಾಯಿತು. ಈ ದೇವಿ ಇರುವುದೆಲ್ಲಿ ಅಂದರೆ, ಎದ್ದು ಬಂದಿದ್ದೆಲ್ಲಿಂದ ಅಂದರೆ ವಿಷ್ಣುವಿನ ಒಳಗಿನಿಂದ. ಇದೊಂದು ಸಂದರ್ಭ. ಇನ್ನು ಮಧ್ಯಮ ಚರಿತ್ರದಲ್ಲಿ ಇಂಥದೇ ಒಂದು ಮತ್ತೊಂದು ಸಂದರ್ಭ ಇದೆ. ಅಲ್ಲಿ ಕೂಡ ದೇವಿಯ ಆವಿರ್ಭಾವದ ಒಂದು ನಿರೂಪಣೆ ಇದೆ. ಮಹಿಷಾಸುರನ ಬಾಧೆ, ದೇವತೆಗಳೆಲ್ಲರೂ ಕೂಡ ಚಿಂತಾಕ್ರಾಂತರಾಗಿದ್ದಾರೆ, ಜಗತ್ತೇ ಸಂಪೀಡಿತವಾಗಿದೆ. ಅವರೆಲ್ಲ ಸೇರಿ ದೇವಿಯನ್ನು ಸ್ತುತಿ ಮಾಡುವಾಗ ಆಕೆ ಪ್ರಕಟವಾದಳು. ಎಲ್ಲಿಂದ ಅಂದರೆ ಎಲ್ಲಿಂದ ಅಂದರೆ ಪಾರ್ವತಿಯ ಒಳಗಿನಿಂದ. ಗಂಗಾ ಪರಿಸರದಲ್ಲಿ ಅವರೆಲ್ಲ ಸ್ತುತಿ ಮಾಡ್ತಾ ಇದ್ದಾಗ ಪಾರ್ವತಿ ಕೇಳಿದ್ಲಂತೆ, ನೀವು ಯಾರು ಸ್ತುತಿ ಮಾಡ್ತಾ ಇದ್ದೀರಿ ಅಂತ. ಆಕೆ ಪಾರ್ವತಿಯ ಒಳಗಿನಿಂದಲೇ ಆ ಸಂದರ್ಭದಲ್ಲಿ ಅಂಬಿಕೆ ಪ್ರಕಟವಾಗಿ ನನ್ನ ಸ್ತುತಿಯನ್ನು ಮಾಡ್ತಾ ಇದ್ದಾರೆ ಇವರೆಲ್ಲರೂ ಕೂಡ ಮಹಿಷಾಸುರನಿಂದ ಪೀಡಿತರಾಗಿದ್ದಾರೆ ನೋಡಿ. ಮತ್ತದೇ ಒಂದು ದೈವೀಯ ಸ್ವರೂಪದ ಒಳಗಿನಿಂದ ಪ್ರಕಟವಾಗುವಂಥದ್ದು, ಒಳಗಿನಿಂದ ಎದ್ದು ಹೊರಗೆ ಬರತಕ್ಕಂಥದ್ದು. ಹಾಗೆ ಪಾರ್ವತಿಯ ಒಳಗಿನಿಂದ ಹೊರಬಂದ ದೇವಿಗೆ ಅಂಬಿಕೆ ಎಂಬ ಹೆಸರಾಯಿತು. ಪಾರ್ವತಿ ಕಪ್ಪಾದಳು, ಅವಳಿಗೆ ಕಾಳಿ ಎಂಬ ಅಭಿಧಾನ ಬಂತು. ಇದನ್ನು ನಾವಿಲ್ಲಿ ಕಾಣ್ತೇವೆ. ಮುಂದೆ ಯುದ್ಧದ ಸಂದರ್ಭದಲ್ಲಿ ಇದೇ ಅಂಬಿಕೆಗೆ ಕೋಪ ಬಂದಾಗ ಕೋಪೇನ ಚಾಸ್ಯ ವದನಂ ಮಶೀವರ್ಣಮಭೂತ್ತದ, ಆಕೆಯ ಮುಖ ಕಪ್ಪಾದಾಗ ಆಕೆಯ ಭ್ರುಕುಟೀ ಕುಟಿಲದಿಂದ, ಆಕೆಯ ಗಂಟಿಕ್ಕಿದ ಹುಬ್ಬಿನಿಂದ, ಆ ಲಲಾಟ ಫಲಕದಿಂದ ಕಾಳಿ ಹೊರಗೆ ಬರ್ತಾಳೆ. ಎಲ್ಲಿಂದ ಹೊರಗೆ ಬಂದಿದ್ದು ಒಂದು ಒಳಗಿನಿಂದ ಇದ್ದು ಹೊರಗಡೆ ಬಂದಿದ್ದು ಅಂತ. ಇಡೀ ಸಪ್ತಶತಿ ಹೀಗೆ ಇದೆ ಅಂತ. ಒಳಗಿನಿಂದ ದೇವಿ ಎದ್ದು ಬರ್ತಾಳೆ ಅಂತ, ಆಳದಿಂದ ಅಂತರಾಳದಿಂದ ದೇವಿ ಎದ್ದು ಬರ್ತಾಳೆ ಅಂತ. ಪಾರ್ವತಿಯ ಒಳಗಿನಿಂದ ಅಂಬಿಕೆ ಎದ್ದು ಬಂದರೆ ಅಂಬಿಕೆಯ ಒಳಗಿನಿಂದ ಮತ್ತೆ ಕಾಳಿ ಎದ್ದು ಪ್ರಕಟವಾಗಿ ಹೊರಗೆ ಬರ್ತಕ್ಕಂಥದ್ದು. ಇನ್ನು ಕೊನೆಯಲ್ಲಿ ಉತ್ತಮ ಚರಿತ್ರದಲ್ಲಿ ಶುಂಭನ ಶುಂಭರ ಒಂದು ವಧೆಯ ಸಂದರ್ಭ. ಶುಂಭನ ವಧೆ ಕೂಡ ಆಗಿದೆ, ಎಲ್ಲ ರಾಕ್ಷಸರ ವಧೆಯೂ ಆಗಿದೆ, ಶುಂಭ ಒಬ್ಬನೇ ಬಾಕಿ. ಪಾಪ ಅವನಿಗೂ ಬಹಳ ಚಿಂತೆಯಾಯಿತು. ಯಾಕೆಂದರೆ ಎಲ್ಲ ರಾಕ್ಷಸರನ್ನು ಕೂಡ ದೇವಿ ಮತ್ತು ದೇವಿಯ ಪರಿವಾರ ಸದ ಬಡಿದಿದ್ರಿಂದ ಅವನಿಗೆ ಬಹಳ ಅವಮಾನವಾಗಿದೆ, ಭಯವೂ ಆಗಿದೆ. ಆತ ದೇವಿಗೊಂದು ಸವಾಲು ಹಾಕ್ತಾನೆ, ನೀನು ಒಬ್ಬಳೇ ಇದೆಲ್ಲ ಮಾಡಿದ್ದಲ್ಲ, ನೀನು ಇವರನ್ನೆಲ್ಲ ಕೂಡ್ಕೊಂಡು ಮಾಡಿರ್ತಕ್ಕಂಥದ್ದು. ಇಷ್ಟೆಲ್ಲ ಈಗ ಏನು ಕಾಳಿ ಇರ್ಬೋದು, ಶಿವದೂತಿ ಇರ್ಬೋದು, ಅಥವಾ ಈ ಮಾತೃಕಾಶಕ್ತಿ ಇರ್ಬೋದು, ಬ್ರಹ್ಮಾಣಿ ಅಥವಾ ಇಂದ್ರಾಣಿ, ರುದ್ರಾಣಿ ಇವರೆಲ್ಲ ಇರ್ಬೋದು, ಇವರನ್ನೆಲ್ಲ ಕೂಡ್ಕೊಂಡು ನೀನು ಇಷ್ಟೆಲ್ಲ ಮಾಡಿರ್ತಕ್ಕಂಥದ್ದು, ಇದು ನಿನ್ನ ಸ್ವಯಂ ಪರಾಕ್ರಮ ಅಲ್ಲ ಅಂದಾಗ ದೇವಿ ನಕ್ಕು ಹೇಳಿದಂತೆ, ಯಾರು ಹೇಳಿದ್ದು ನಿನಗೆ ಇಷ್ಟೆಲ್ಲ ದೇವಿಯರು ಬೇರೆ ಬೇರೆ ಅಂತ ಯಾರು ಹೇಳಿದ್ದು? ನಾನೊಬ್ಬಳೇ, ಇವರೆಲ್ಲ ನನ್ನ ರೂಪವೇ, ಇವ್ರ್ಯಾರು ಬೇರೆ ಅಲ್ಲ ಎಂದು ಆ ಎಲ್ಲ ಮಾತೃಗುಣ ಇರ್ಬೋದು ಅಥವಾ ಶಿವದೂತಿ ಕಾಳಿ ಇರ್ಬೋದು, ಇವರೆಲ್ಲರನ್ನೂ ತನ್ನೊಳಗೆ ಅಂತರ್ಧಾನಗೊಳಿಸಿಕೊಂಡ್ಳು. ತತಃ ಸಮಸ್ತ ಸ್ಥಾದೇವಿಯೋ ಬ್ರಹ್ಮಾಣಿ ಪ್ರಮುಖಾಲಯಂ ತಸ್ಯ ದೇವ್ಯ ಸ್ತನವು ಜಗ್ಮುಹು ಏಕೈವಾಸಿ ತದಾ ಅಂಬಿಕಾ. ಒಬ್ಬಳೆಯಾಗಿ ಉಳ್ಕೊಳ್ತಾಳೆ ದೇವಿ. ಎಲ್ಲರೂ ಆಕೆಯ ಒಳಗೆಯೇ ಸೇರ್ತಾರೆ. ಹಿಂದಿನದೆಲ್ಲ ಆವಿರ್ಭಾವದ ಕಥೆ, ಇದು ವಿಲಯದ ಕಥೆ. ಎಲ್ಲಿ ಹೋಗಿ ವಿಲಯಗೊಂಡ್ರು ಅಂದ್ರೆ ದೇವಿಯ ಒಳಗೆ ಅಂತ. ಹಾಗೆ ಒಳಗಿನಿಂದ ಹೊರಗೆ ಬರ್ತಕ್ಕಂಥದ್ದು ಮತ್ತು ಒಳಗೆ ಹೋಗಿ ಸೇರ್ತಕ್ಕಂಥದ್ದು ಅಂತ. ದೇವಿಯನ್ನು ನಾವು ಎಲ್ಲೆಲ್ಲೋ ಹುಡುಕಬಾರದು ಅಂತ. ದೇವಿ ನಮ್ಮ ಒಳಗೆ ಇದ್ದಾಳೆ. ಆ ವಿಶ್ವಜನನಿ ಆಕೆ ನಮ್ಮೊಳಗೆ ಇದ್ದಾಳೆ ಅಂತ. ಆಕೆಯನ್ನು ಸ್ತುತಿ ಮಾಡಿದರೆ, ಆಕೆಯನ್ನು ಉಪಾಸನೆ ಮಾಡಿದರೆ, ಒಲಿಸಿದರೆ ನಮ್ಮೊಳಗಿನಿಂದಲೇ ಆಕೆ ಪ್ರಕಟವಾಗಿ ಹೊರಗೆ ಬರ್ತಾಳೆ. ಅದು ಎಂಥ ಅದ್ಭುತವಾಗಿರ್ತಕ್ಕಂಥ ಸ್ವರೂಪ ಅಂದರೆ ಎಲ್ಲ ದೇವತೆಗಳು ಅಲ್ಲಿ ಸೇರಿರ್ತಕ್ಕಂಥದ್ದು. ಅದನ್ನೇ ಸಪ್ತಶತಿ ವರ್ಣನೆ ಮಾಡಿರ್ತಕ್ಕಂಥದ್ದು. ತತಃ ಸಮಸ್ತ ಸ್ಥಾದೇವ್ಯೋ ಬ್ರಹ್ಮಾಣಿ ಪ್ರಮುಖಾಹ. ಬ್ರಹ್ಮಾಣಿ, ಇಂದ್ರಾಣಿ, ರುದ್ರಾಣಿ, ಕೌಮಾರಿ, ಈ ಎಲ್ಲ ಬೇರೆ ಬೇರೆ ದೇವತೆಗಳನ್ನ ನಾವೇನು ನಾವು ಕಾಣ್ತೇವೆ, ಆ ಎಲ್ಲ ದೇವತೆಗಳ ಸ್ತ್ರೀ ರೂಪ ಅದು ಹೋಗಿ ವಿಲಯವಾಗ್ತಕ್ಕಂಥದ್ದು ದೇವಿಯಲ್ಲಿ. ಅಲ್ಲಿ ಇಲ್ಲದ ದೇವರು ಯಾವುದು? ಆ ಸ್ವರೂಪದಲ್ಲಿ ಅಂತರ್ಗತವಾಗದೇ ಇರತಕ್ಕಂಥ ದೇವರು ಯಾರಿದ್ದಾರೆ? ಎಲ್ಲ ದೇವರು ಅಲ್ಲೇ ಇದ್ದಾರೆ. ಹೇಗೆ ಸಮಸ್ತ ದೇವತೆಗಳು ಗೋಮಾತೆಯರಿದ್ದಾರೆ ಅಂತ ನಾವು ಹೇಳ್ತೇವೋ ಹಾಗೆ ಈ ದೇವಿಯ ಸ್ವರೂಪದಲ್ಲಿ ಎಲ್ಲ ದೇವರುಗಳು ಕೂಡ ಅಡಕವಾಗಿದ್ದಾರೆ. ಆಕೆಯ ಪ್ರಕೃತಿ ಮೂಲ ಪ್ರಕೃತಿ. ಆಕೆಯನ್ನು ಬಿಟ್ಟು ಇನ್ಯಾವುದೂ ಇಲ್ಲ ಮತ್ತು ಇನ್ಯಾರೂ ಇಲ್ಲ. ಹಾಗಾಗಿ ದೇವಿಯನ್ನು ನಾವು ನಮ್ಮ ಅಂತರಂಗದಲ್ಲಿ ಭಾವಿಸಬೇಕು, ಅಂತರಂಗದಲ್ಲಿ ಕಾಣಬೇಕು, ಅಂತರಂಗದಲ್ಲಿ ಪೂಜಿಸಬೇಕು. ಹೀಗೆ ಈ ಒಂದು ಬಾಹ್ಯವಾಗಿ ಅರ್ಚನೆಯನ್ನು ಕೂಡ ಮಾಡಬೇಕು. ಹೃದಯಾಗಂತೂ ಮಯಾ ಕೃತಂ ಮೊದಲು ಮಾಡಿಕೊಂಡು, ಈ ಹೃದಯಾಗವನ್ನು, ಮಾನಸ ಪೂಜೆಯನ್ನು ಮೊದಲು ಮಾಡಿಕೊಂಡು ಬಾಹ್ಯತ್ವಾಂ ಸಮ್ಯಕ್ ಅರ್ಚೆಯೇ, ಬಾಹ್ಯ ಪೂಜೆಯನ್ನು ಕೂಡ ಒಳ್ಳೆಯ ರೀತಿಯಿಂದ ಮಾಡಬೇಕು. ಅಂತರಂಗದಲ್ಲಿ ಯಾರು ದೇವಿಯನ್ನು ಭಾವಿಸೋದಿಲ್ವೋ ಅವರು ಬಾಹ್ಯವಾಗಿ ಎಷ್ಟು ಮಾಡಿದ್ರೇನು, ಏನು ಮಾಡಿದ್ರೇನು, ಅದಕ್ಕೆ ಯಾವ ಫಲವೂ ಇಲ್ಲ. ಅಂತರಂಗದ ಪೂಜೆಗೆ ಬಹಳ ಒಂದು ಮಹತ್ವ ಬೆಲೆ ಇರ್ತಕ್ಕಂಥದ್ದು. ಅದು ಮಾಡಿ ಬಾಹ್ಯ ಪೂಜೆಯನ್ನು ಮಾಡುವಾಗ, ಬಾಹ್ಯ ಯಾಗವನ್ನು ಮಾಡುವಾಗ ಅದಕ್ಕೆ ಅದ್ಭುತವಾಗಿರ್ತಕ್ಕಂಥ ಒಂದು ಫಲ ಮತ್ತು ಬಲ ಇರ್ತಕ್ಕಂಥದ್ದು. ಹಾಗಾಗಿ ನಾವೆಲ್ಲರೂ ನಮ್ಮ ನಮ್ಮ ಅಂತರಂಗದಲ್ಲಿ ದೇವಿಯನ್ನು ಆರಾಧನೆ ಮಾಡಬೇಕು, ದೇವಿಯನ್ನು ಸೇವೆ ಮಾಡಬೇಕು. ಯಾಕೆ ಮಾಡಬೇಕು? ಯಾರವಳು ಅಂದರೆ ಆಕೆ ಅಸುರ ಸಂಹಾರಿಣಿ. ಕೋಟಿ ಕೋಟ್ಯನು ಕೋಟಿ ರಾಕ್ಷಸರನ್ನು ಸಂಹಾರ ಮಾಡಿರ್ತಕ್ಕಂಥವಳು. ಅದಕ್ಕಾಗಿ ಆಕೆಯನ್ನು ಉಪಾಸನೆ ಮಾಡಬೇಕು. ರಾಕ್ಷಸರು ಈಗಲೂ ಇದ್ದಾರೆ. ಮಧುಕೈಟಭರು, ಮಹಿಷಾಸುರ, ಚಂಡಮುಂಡರು, ರಕ್ತಬೀಜ, ಶುಂಭ ನಿಶುಂಭರು, ಇವರೆಲ್ಲರೂ ಈಗಲೂ ಕೂಡ ಇದ್ದಾರೆ. ಇವರನ್ನು ನಿಲ್ಲದೇ ಇಲ್ಲ ಅಂತ. ಹೇಗೆ ದೇವರದ್ದು ಮತ್ತೆ ಮತ್ತೆ ಅವತಾರ ಆಗ್ತಾ ಇರ್ತದೋ, ಈ ಅಸುರ ಶಕ್ತಿಯದ್ದು ಕೂಡ ಮತ್ತೆ ಮತ್ತೆ ಅವತಾರ ಆಗ್ತಾ ಇರ್ತದೆ. ಹೀಗೆಲ್ಲ ಹೇಳೋದುಂಟು ಬಲ್ಲವರು. ಕೃತಯುಗದಲ್ಲಿ ರಾಕ್ಷಸರು ಕಾಡಿನಲ್ಲಿದ್ದರು, ತ್ರೇತಾಯುಗದಲ್ಲಿ ನಾಡಿಗೆ ಬಂದರು. ರಾವಣ ಲಂಕೆಯ ನಾಡನ್ನೇ ಕಟ್ಟಿಕೊಂಡ. ಅಲ್ಲಿಂದ ಮುಂದಕ್ಕೆ ದ್ವಾಪರ ಯುಗದಲ್ಲಿ ಮನೆ ಮನೆಗೆ ಬಂದರು ರಾಕ್ಷಸರು. ಕಂಸನ ಇರ್ಬೋದು ಅಥವಾ ಇತರ ರಾಕ್ಷಸರು, ಶಿಶುಪಾಲನು, ದಂತಭಕ್ತರು ಎಲ್ಲ ಮನೆ ಮನೆಯೊಳಗೆ ಬರ್ತಕ್ಕಂಥದ್ದು ಕಾಣ್ತೇವೆ ನಾವು. ಕಲಿಯುಗದಲ್ಲಿ ಮನೆ ಮನೆಯಲ್ಲಿ ಅಲ್ಲ, ಮನ ಮನದಲ್ಲಿ ರಾಕ್ಷಸರು ಅಂತ. ಹಾಗೆ ಕಾಡಿನಿಂದ ನಾಡಿಗೆ, ನಾಡಿನಿಂದ ಮನೆಗಳಿಗೆ, ಈ ಕಲಿಯುಗ ಬಂದಾಗ ಮನ ಮನಗಳಲ್ಲಿ ರಾಕ್ಷಸರು ಅಂತ, ಒಳಗಿನ ರಾಕ್ಷಸರ ಸಂಹಾರ ಆಗಬೇಕಾಗಿರ್ತಕ್ಕಂಥದ್ದು ಅಂತ. ಕಾಮಕ್ರೋಧ ಮುಖಾಸುರ ಮಾರಿ ರಾಮನ ಸ್ತುತಿ ಇದು ಅಮ್ಮನಿಗೂ ಕೂಡ ಸಲ್ಲುವಂಥದ್ದು. ನಮ್ಮೊಳಗಿರ್ತಕ್ಕಂಥ ದುರ್ಭಾವಗಳು, ನಮ್ಮೊಳಗಿರ್ತಕ್ಕಂಥ ಕಾಮಕ್ರೋಧ, ಲೋಭ, ಮೋಹ, ಮದ ಮತ್ಸರಗಳು, ಇವರೇ ನಿಜವಾದ ರಾಕ್ಷಸರು. ಇವರು ಯಾರನ್ನು ಆಳ್ತಾರೋ ಅವರು ರಾಕ್ಷಸರಾಗ್ತಾರೆ. ರಾಕ್ಷಸರು ಅಂತ ಬೇರೆ ಮತ್ತೇನೂ ಇಲ್ಲ. ಯಾರಲ್ಲಿ ಈ ಭಾವಗಳು ವಿಕೃತವಾಗಿ ವಿಜೃಂಭಿಸ್ತವೆ ಅವನೇ ರಾಕ್ಷಸ. ಅದನ್ನು ಪ್ರತ್ಯೇಕ ಜಾತಿಯಾಗಿ ಹುಡುಕ್ಬೇಕಾಗಿಲ್ಲ. ಅಲ್ಲ, ಇದು ಕೋರೆ ದಾಡೆ ಅಥವಾ ಕೆಂಪು ಕಣ್ಣು, ಕೆದರಿದ ಅಕರಾಳ ವಿಕರಾಳವಾಗಿರ್ತಕ್ಕಂಥ ಕೂದಲು, ಉಗುರುಗಳು, ಇದೇ ರಾಕ್ಷಸರಲ್ವಾ ಅಂದರೆ ಅಲ್ಲ ಅಲ್ಲ. ಹೀಗೇ ಒಂದು ತಳಿ ಬದುಕಿದರೆ ಕೆಲವು ಕಾಲ, ನಮ್ಮ ರಾಮಭದ್ರಾಚಾರ್ಯರು ನಮ್ಮ ಹೇಳ್ತಾ ಇದ್ದಿದ್ದು, ನಮ್ಮ ಉಪಾಧ್ಯಾಯರು, ಈಗ ಒಂದು ವಂಶಾನುವಂಶವೇ ಇಂಥ ಒಂದು ಅಕೃತ್ಯ ಕುಕೃತ್ಯಗಳನ್ನು ಮಾಡ್ತಾ ಮುಂದುವರೆದ್ರೆ ಕ್ರಮೇಣ ದೇಹದಲ್ಲೂ ಕೂಡ ಅಂಥ ಬದಲಾವಣೆಗಳು ಬರ್ತವೆ. ಅದಕ್ಕೆ ಬೇಕಾದಂಥ ಬದಲಾವಣೆಗಳು, ಕೋರೆದಾಡೆಗಳು ಅಥವಾ ಪ್ರಾಣಿಗಳಿಗಿರ್ತಕ್ಕಂಥ ಉಗುರುಗಳು ಅವೆಲ್ಲ ಬರ್ಲಿಕ್ಕೆ ಸಾಧ್ಯ. ಯಾಕೆಂದರೆ ಪ್ರಕೃತಿ ಹಾಗೆ ಅಂತ. ನಾವು ಏನನ್ನು ಮಾಡ್ತಾ ಪೀಳಿಗೆ ಪೀಳಿಗೆ ಕಳೀತೇವೆಯೋ ಅದಕ್ಕೆ ತಕ್ಕಂತೆ ನಮ್ಮ ಸ್ವರೂಪ ಬದಲಾಗ್ತಕ್ಕಂಥದ್ದು. ಹಾಗಾಗಿ ನಾವೇ ರಾಕ್ಷಸರಾಗ್ತೇವೆ. ರಾಕ್ಷಸ ಭಾವಗಳು ನಮ್ಮಲ್ಲಿ ಆಡಿದಾಗ, ಅದು ನಮ್ಮನ್ನು ಆಡಿಸಿದಾಗ ನಾವೇ ರಾಕ್ಷಸರಾಗೋದುಂಟು. ಹಾಗಾಗಿ ಆ ಅಸುರ ಸಂಹಾರಣಿ ಹೊರಗಿನ ರಾಕ್ಷಸರನ್ನು ಸಂಹಾರ ಮಾಡುವುದು ಮತ್ತೆ ಮೊಟ್ಟ ಮೊದಲು ನಮ್ಮೊಳಗಿನ ಈ ದುರ್ಭಾವಗಳನ್ನು ಮರ್ದನ ಮಾಡಬೇಕು. ಇಲ್ಲದಿದ್ದರೆ ನಾವೇ ರಾಕ್ಷಸರಾಗ್ಬಿಡ್ತೇವೆ. ಅದಕ್ಕಿಂತ ದೊಡ್ಡ ಆಪತ್ತು ಬೇರೆ ಏನಿದೆ ಹೇಳಿ? ನಾವು ರಾಕ್ಷಸರಾಗಬಾರ್ದು. ನಾವು ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತೇವೆ, ನನ್ನ ಶತ್ರುಗಳನ್ನು ಸಂಹಾರ ಮಾಡು ಅಂತ. ಅದಕ್ಕಿಂತ ಮೊದಲು ನನ್ನ ಒಳಗಿನ ಶತ್ರುಗಳು, ನನ್ನ ಅಂತಃಶತ್ರುಗಳನ್ನು ನಿಗ್ರಹಿಸು ಅಂತ ಕೇಳಿದರೆ ಶತ್ರುಗಳು ಉಂಟಾಗೋದೇ ಇಲ್ಲ ನಮಗೆ. ಈಗ ರಾವಣನಿಗೆ ರಾಮನು ಶತ್ರುವಾದ, ಯಾಕೆಂದರೆ ಅವನೊಳಗಿನ ಕಾಮದಿಂದಾಗಿ. ರಾವಣನೊಳಗಿನ ಕಾಮ ಒಂದು ಅಲ್ಲದೆ ಇದ್ದಿದ್ರೆ ರಾಮನಿಗೂ ರವಣ ರಾವಣನಿಗೂ ಏನು ಶತ್ರುತ್ವ? ಲಂಕೆಯಲ್ಲಿ, ಅಯೋಧ್ಯೆಯಲ್ಲಿ, ಇದು ದಕ್ಷಿಣದ ತುದಿ, ಅದು ಉತ್ತರದ ತುದಿ, ದಕ್ಷಿಣ ಉತ್ತರ ಧ್ರುವಗಳು ಅಂತ. ಅವರ ನಡುವೆ ಪರಸ್ಪರ ಭೇಟಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ವೈರ ಬರೋದು ಎಲ್ಲಿಂದ? ಆ ತುದಿಯಿಂದ ಈ ತುದಿಗೆ ರಾಮ ಹುಡ್ಕೊಂಡು ಬರೋದು, ರಾವಣನನ್ನು ಸಮುದ್ರಕ್ಕೆ ಸೇತುವೆಯನ್ನು ಕೊಟ್ಟೋದು, ಕಪಿಗಳನ್ನೆಲ್ಲ ಒಗ್ಗೂಡಿಸಿ ಯುದ್ಧವನ್ನು ಮಾಡೋದು ಎಲ್ಲಿಂದ? ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. ಹರೇ ರಾಮ.